ಸರ್ ಇವತ್ತು ಒಂದು ವಿಶೇಷವಾಗಿ ಮುಂದಿನ ದಿನದಲ್ಲಿ ಒಂದು ಕಾರ್ಯಕ್ರಮ ರೂಪಿಸ್ತಾ ಇದ್ದೀರಾ ಅದರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ ನಾಡಿನ ಜನತೆಗೆ ಮೊದಲನೆಯದಾಗಿ ಗೌರಿ ಗಣೇಶದ ಹಬ್ಬದ ಶುಭಾಶಯನ ಕೋರ್ತಾ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ನಾವು ಸುಮಾರು ಹದಿನೆಂಟು ವರ್ಷದಿಂದ ಈ ಒಂದು ಕಾರ್ಯಕ್ರಮನ ಗೌರಿ ಹಬ್ಬದ ಹಿಂದೂ ದಿನ ಒಂದು ಇನ್ನೂರು ಜನಕ್ಕೆ ಸೀರೆ ಮತ್ತು ಪ್ಯಾಂಟ್ ಶರ್ಟ್ ವಿತರಣೆ ಜೆಂಟ್ಸು ನೂರು ಜನ ಲೇಡೀಸ್ ನೂರು ಜನಕ್ಕೆ ಬಡವರು ಮತ್ತು ಮಾಧ್ಯಮ ಗುರುತಿಸಿ ಅಂಥವ್ರಿಗೆ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಮತ್ತು ಮುಂದಿನ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಭಗವಂತನ ಆಶೀರ್ವಾದ ಇರಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕಾರ್ಯಕ್ರಮನ ಹಮ್ಮಿಕೊಳ್ಳೋ ಅಂಥ ಒಂದು ಕೆಲಸ ಕಾರ್ಯನ ಮುಂದಿನ ದಿನಗಳಲ್ಲಿ ಹಮ್ಮಿಕೊತೀವಿ ಇದು ಒಂದು ವಿಶೇಷ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ ಸೋಮವಾರ ಇಪ್ಪತ್ತೈದನೇ ತಾರೀಕು ಇಲ್ಲಿ ತೋಲ್ಗೇಟ್ ಭಾಗದಲ್ಲಿ ಅನ್ಶೀ ಆಶ್ರಮ ಅಂತ ಇದೆ ಆ ಭಾಗದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಸರ್ ಸರ್ ನಾವು ಕೇಳ್ಕೊಟ್ಟಂಗೆ ಕೆಲವರು ತಮ್ಮ ಅಭಿಮಾನಿಗಳು ತಮ್ಮ ಸಂಘದ ವತಿಯಿಂದ ಇಪ್ಪತ್ತೈದನೇ ತಾರೀಕು ತಮ್ಮದೇನು ಬರ್ತಡೆ ಆಚರಣೆ ಮಾಡಬೇಕು ಅಂದ್ಕೊಂಡಿದ್ದಾರೆ ಅದು ವಿಶೇಷವಾಗಿ ಅದೇ ವರ್ಷ ವರ್ಷವೂ ನನ್ನ ಬರ್ತಡೇ ಕಾರ್ಯಕ್ರಮದಲ್ಲೇ ನಾವು ಯಾವುದೋ ದುಂದು ವೆಚ್ಚ ನನ್ನ ಆಸೆ ಒಂದು ಎಲ್ಲರಿಗೂ ಸಿಗ್ಲಿ ಆಮೇಲೆ ನಮ್ಮ ಟೀಮ್ ಟೀಮ್ ಎಲ್ಲರೂ ಒಂದು ಒಪ್ಪೂಡಿಸಿ ಅಲ್ಲಿ ಬರ್ತಡೇ ನಾ ಬರ್ತಡೇ ಅಂದರೆ ನಾವು ಆಚರಿಸ್ಕೊಳ್ಳಲ್ಲ ಆದರೆ ಆ ದಿನ ಒಂದು ಏನಾದ್ರು ಒಂದು ಸಮರ್ಪಣೆ ಮಾಡಬೇಕು ಅಂತ ನಮಗೆ ಅಮ್ಮನವರ ಆದೇಶ ಆಗಿರೋದ್ರಿಂದ ಅವತ್ತು ಒಂದು ಇನ್ನೂರು ಜನಕ್ಕೆ ಒಂದು ಉಡುಗೊರೆಯಾಗಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಇನ್ನೂರು ಜನಕ್ಕೆ ಒಂದು ಸೀರೆ ವಿತರಣೆ ಮತ್ತು ಪ್ಯಾಂಟ್ ಶರ್ಟ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ ಸರ್ ನಿಮ್ಮ ನಿಮ್ಮನ್ನೆಲ್ಲ ಒಂದು ಮಿಶ್ ಮಾಡೋಕ್ಕೆ ಬರುವಂಥ ನಿಮ್ಮ ಹಿತೈಷಿಗಳಿಗೆ ಏನು ಹೇಳ್ತೀರಾ ಎಲ್ಲರಿಗೂ ವಿಶೇಷವಾಗಿ ನಾನು ಹೋದ ವರ್ಷದಿಂದ ಈ ವರ್ಷನೂ ಅದೇ ಮನವಿ ನಾವು ಈ ಕೇಕ್ ಕಟ್ ಮಾಡಿಕೊಂಡು ಆರ ಹಾಕ್ಕೊಂಡು ಇದೆಲ್ಲ ಅದೆಲ್ಲ ಅದೇ ದುಡ್ಡಲ್ಲೇ ಇನ್ನೊಬ್ರಿಗೂ ಒಂದು ಏನಾದ್ರು ಕೊಡ್ಬೋದು ಅನ್ನೋದು ನನ್ನ ಆಸೆ ಅರೆ ನಿಮ್ಮ ಆಸೆಗೆ ನಾವು ಎರಡು ಮಾತಿಲ್ಲ ಬಟ್ ನನ್ನ ಆಸೆ ಅದು ಇದು ನಾವೇನು ಗ್ರ್ಯಾಂಡಾಗಿ ಇದಿಲ್ಲ ನಾವು ಈ ಕಾರ್ಯಕ್ರಮ ಎಲ್ಲರಿಗೂ ಉಪಯೋಗ ಆಗಲಿ ಮತ್ತು ಈ ವರ್ಷ ಗೌರಿ ಗಣೇಶ ಹಬ್ಬ ನೆನೆಸ್ಕೊಂತಾರೋ ಅವರು ಮುಂದಿನ ವರ್ಷ ಗಂಟೆನ ನೆನಪಿರುತ್ತೆ ಅನ್ನೋದು ಒಂದು ನನ್ನ ಉದ್ದೇಶ ಸರ್ ಮತ್ತು ವಿಶೇಷವಾಗಿ ಬೇರೆ ಬೇರೆ ಥರ ಏನಾದರೂ ಕಾರ್ಯಕ್ರಮ ಬೇರೆ ಅಂದರೆ ಈಗ ಅದೇ ನಾವು ಈ ವರ್ಷಕ್ಕೆ ಪ್ರತಿ ವರ್ಷದಂತೆ ಈ ವರ್ಷ ನನ್ನ ಹುಟ್ಟಿದ ಹಬ್ಬದ ದಿನಾಚರಣೆ ಅಂಗವಾಗಿ ಒಂದು ಇನ್ನೂರು ಜನಕ್ಕೆ ವಿತರಣಾ ಕಾರ್ಯಕ್ರಮ ಮತ್ತು ಪೂಜೆ ಪೂಜೆ ಕಾರ್ಯಕ್ರಮ ಅವತ್ತು ವಿಶೇಷವಾಗಿ ದೇವಸ್ಥಾನದಲ್ಲಿ ಒಂದು ಸಂಕಲ್ಪದ ಒಂದು ಪೂಜೆ ಇರ್ತದೆ ಮತ್ತೆ ಈಗ ನಾವು ಜನವರಿ ನೆಕ್ಸ್ಟ್ ಭಾಗದಲ್ಲಿ ಈಗ ಆಲ್ರೆಡಿ ಒಂದು ಏಯ್ಟಿ ಪರ್ಸೆಂಟ್ ವರ್ಕ್ ಆಗಿದೆ ಅದನ್ನು ಜನ್ವರಿ ಇದರಲ್ಲಿ ಓಪನಿಂಗ್ ಮಾಡೋಣ ಅಂತ ಇದ್ದೀವಿ ಇದು ಏನಪ್ಪ ಅಂದರೆ ಆಶ್ರಮ ಅದು ಉಚಿತವಾದ ಆಶ್ರಮ ಅಲ್ಲಿರೋ ಅಂಥ ಲೋಕಲ್ ಲೀಡರ್ಗಳು ನಮಗೆ ಸ್ವಲ್ಪ ಸಪೋರ್ಟಿಂಗ್ ಮಾಡಲಿ ಅಂತಲೂ ಕೇಳ್ಕೊತಾ ಇದ್ದೀನಿ ಇದು ಎಲ್ಲೋ ಯಾವುದೋ ಹಣಕಾಸು ಕಲೆಕ್ಷನ್ ಮಾಡ್ದಲೇ ಮಾಡ್ತಾರ ಅಂತ ಒಂದು ಸುಮಾರು ವರ್ಷಗಳ ಆಸೆ ಅದು ಜನವರಿಗೆ ಓಪನ್ ಮಾಡ್ತೀವಿ ಅದೊಂದಿದೆ ಮತ್ತು ಮಕ್ಕಳಿಗೆ ಅರ್ಚಕರ ಮಕ್ಕಳಿಗೆ ಉಚಿತವಾದ ಶಿಕ್ಷಣ ಕೊಡಿಸೋ ಅಂಥ ಕೆಲಸ ಎರಡು ಮೂರು ವರ್ಷದಿಂದಲೂ ಹೋರಾಟ ಇತ್ತು ಅದನ್ನು ಜನವರಿ ಭಾಗದಲ್ಲೇ ಓಪನ್ ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತು ಪ್ರತಿಯೊಬ್ಬರೂ ಪೂರ್ಣ ಸಹಕಾರ ನೀಡಿ ಅಂದರೆ ನೀವು ನಮಗೆ ದುಡ್ಡು ಕೊಡಿ ಅಂತ ನಾವು ಕೇಳ್ತಾಯಿಲ್ಲ ನೀ ನಿಮ್ಮ ಕೈಲಾದಷ್ಟು ಆಶ್ರಮಕ್ಕೆ ನೇರವಾಗಿ ಹೋಗಿ ಅಲ್ಲಿ ಹಾಸಿಗೆ ಇರ್ಬೋದು ಬಟ್ಟೆ ಇರ್ಬೋದು ಮಂಚ ಇರ್ಬೋದು ನಮಗೆ ದುಡ್ಡು ಬೇಡ ಅಲ್ಲಿ ಆ ಜಾಗಕ್ಕೆ ನೀವೇನು ನಿಮ್ಮ ಮನಸ್ಸಿಗೆ ಏನು ಬರ್ತದೆ ಅದನ್ನು ಕೊಡ ಅಂತ ಕೆಲಸ ಮಾಡಿ ಅಂತ ಕೇಳ್ಕೊತಾರೆ ಕಾರ್ಯಕ್ರಮ ರೂಪಿಸ್ತೀರಾ ಈಗ ಮುಂದಿನ ತಿಂಗಳೊಂದು ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀನಿ ಅದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಈ ಮಂತಿನ ಮುಂದಿನ ಏನಾದರೂ ಹಮ್ಮಿಕೊಂಡಿದ್ದೀರಾ ಇನ್ನೊಂದು ವಿಶೇಷ ಸುದ್ದಿ ಏನಪ್ಪ ಅಂದರೆ ನಮ್ಮ ಸರವೇಗ ನ್ಯೂಸ್ ಚಾನೆಲ್ ಮುಖಾಂತರ ಮತ್ತೆ ದಿನಪತ್ರಿಕೆ ಮುಖಾಂತರ ನಮ್ಮ ಪ್ರಕಾಶ್ ಅವರು ನಮ್ಮ ಒಡನಾಟಿ ಮತ್ತು ತುಂಬ ಆತ್ಮೀಯರು ಒಂದು ಕುಟುಂಬ ನಮ್ಮ ಧಾರ್ಮಿಕಗೆ ಕುಟುಂಬ ಫ್ಯಾಮಿಲಿ ಫ್ರೆಂಡ್ಸ್ ಥರ ಈಗ ಅವರು ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಏನಪ್ಪ ಇದು ವಿಶೇಷ ಕಾರ್ಯಕ್ರಮ ಅಂದರೆ ಯೋಧರಿಗೆ ಒಂದು ಸನ್ಮಾನದ ಕಾರ್ಯಕ್ರಮ ಮತ್ತು ಅವ್ರಿಗೆ ಪ್ರಮಾಣ ಪತ್ರ ಒಂದು ನೀಡೋ ಅಂಥ ಒಂದು ಕಾರ್ಯಕ್ರಮ ದಿವ್ಯ ಕಾರ್ಯಕ್ರಮ ಇದು ಈ ಥರದ್ದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕು ಪ್ರತಿಯೊಬ್ಬರೂ ಇದನ್ನು ರೂಢಿಸ್ಕೊಂಡ್ರೆ ನಾವು ಸುಮ್ಮನೆ ಎಲ್ಲೆಲ್ಲ ಒಂದೊಂದು ಕಾರ್ಯಕ್ರಮ ಮಾಡ್ತೀವಿ ಈ ಥರ ವಿಶೇಷವಾಗಿ ಗಣ್ಯ ವ್ಯಕ್ತಿಗಳನ್ನ ಯೋಧರನ್ನು ಮತ್ತು ಸಂಘಟನೆಗಳು ಹಲವಾರು ಸಂಘಟನೆಗಳಲ್ಲಿ ವರ್ಷಾಂತರಗಳಿಂದ ಶ್ರಮ ವಹಿಸಿ ಕೆಲಸ ಮಾಡಿದಂಥ ಅಧ್ಯಕ್ಷರುಗಳನ್ನ ಇವ್ರನ್ನೆಲ್ಲ ಗುರುತಿಸಿ ಮಾಡ್ತಾ ಇರೋದು ದೇವರ್ಣಗೆ ಒಂದು ತುಂಬ ಹೃದಯ ಧನ್ಯವಾದ ಅವರಿಗೆ ಪ್ರಕಾಶ್ ಅವರಿಗೆ ನಾವು ತಿಳಿಸಬೇಕು ಮತ್ತು ಪೂರ್ಣ ಸಹಕಾರ ಅವರು ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಇವತ್ತು ಒಂದು ಈ ದಿನ ಗುರುವಾರ ಒಂದು ಘೋಷಣೆ ಮಾಡ್ತಾ ಇದ್ದೀನಿ ಅದಕ್ಕೆ ತುಂಬು ಹೃದಯದ ವಿಶೇಷವಾಗಿ ಸರವೇಗದ ದಿನಪತ್ರಿಕೆ ಮತ್ತು ಚಾನಲ್ಗೆ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಅವ್ರಿಗೆ ಏನು ಪೂರ್ಣ ಸಹಕಾರ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ನೀಡ್ತೀವಿ ಅಂತ ನಾವು ಒಂದೆರಡು ಮಾತಾಡೋಕೆ ಇಷ್ಟಪಡ್ತಾ ಇದ್ದೀವಿ ಸರ್ ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್ ನನ್ನ ಹೆಸರು ಶ್ರೀವಾರಿ ಅಂತ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ರಾಜ್ಯಾಧ್ಯಕ್ಷರು ಹದಿನೆಂಟು ವರ್ಷದಿಂದಲೂ ಇದನ್ನು ಸೇವೆ ಸಲ್ಲಿಸ್ಕೊಂಡು ಈ ಮಟ್ಟಕ್ಕೆ ತಂದಿಟ್ಟಿದ್ದೀವಿ ಕೆಲವು ಹಳ್ಳ ಕೊಳ್ಳ ಇವೆಲ್ಲ ಇದ್ದೇ ಇರ್ತದೆ ತುಳಿಯವರು ಇದ್ದೇ ಇರ್ತಾರೆ ಆದರೆ ಭಗವಂತ ಮೇಯ್ನ್ ನಮಗೇನಾದರೂ ಭಗವಂತನ ಆಶೀರ್ವಾದ ಸದಾ ಇದೆ ನಮ್ಮನ್ನು ಯೂಸ್ ಮಾಡಿಕೊಂಡು ಬೆಳೆಯವರು ಸುಮಾರು ಜನ ಬೆಳೀತಾ ಇದಾರೆ ಬೆಳಿಲಿ ಬಟ್ ಅದನ್ನು ದುರುಪಯೋಗ ಪಡಿಸ್ಕೊಬಾರ್ದು ಈಗ ಕೆಲವರು ಐ ಡಿ ಕಾರ್ಡ್ಗಳು ತಗೊಂಡೋಗಿ ಅರ್ಚಕರುಗಳಿಗೆ ದುರುಪಯೋಗ ಪಡಿಸ್ಕೊತಾ ಇದಾರೆ ಅದು ಯಾರು ಏನು ಎತ್ತ ಅಂತ ಮುಂದಿನ ದಿನಗಳಲ್ಲಿ ಒಂದು ಲೈವ್ ಕೊಡ್ತೀನಿ ನಾನು ಆ ಕಾರ್ಡ್ಗಳ್ನ ನಾವು ಈ ದಿನದಿಂದಲೇ ಕಟ್ ಮಾಡ್ತಾ ಇದ್ದೀವಿ ಮತ್ತು ಅವ್ರಿಗೆ ನಾವು ಆದೇಶ ಪತ್ರದಲ್ಲಿ ಕೆಳಗಡೆ ತೋರಿಸಿದ್ದೀವಿ ಆಲ್ರೆಡಿ ಏನಾದರೂ ತಪ್ಪು ಮಾಹಿತಿ ಬಂದಾಗ ನಿಮಗೆ ಮಾಹಿತಿ ಇರಲಿ ಇಲ್ಲೇ ಇರಲಿ ತಗೋ ಚಾನ್ಸಸ್ಸು ಅದು ರಾಜ್ಯಾಧ್ಯಕ್ಷ ಇರ್ತದೆ ಅನ್ನೋದನ್ನ ಆದೇಶ ಪತ್ರದಲ್ಲೇ ತೋರಿಸಿದ್ದೀವಿ ಈ ಈ ಇದರಲ್ಲಿ ಅವರ ಹೆಸರುಗಳು ಪ್ಲಸ್ ಇದನ್ನು ಡಾಕ್ಯುಮೆಂಟ್ಸ್ ಎರಡೂ ನಾನು ನೆಕ್ಸ್ಟ್ ಲೈವಲ್ಲಿ ತೋರಿಸಿ ಅವ್ರನ್ನ ಉಚ್ಚಾಟನೆ ಮಾಡ್ತಾ ಇದ್ದೀವಿ ಈ ದಿಂದನೇ ಉಚ್ಚಾಟನೆ ಮಾಡ್ತಾ ಇದ್ದೀವಿ ನಾವು ಇವಾಗ ಕೇಳ್ಕೊಳ್ಳೋದೇನಂದ್ರೆ ಪ್ರತಿಯೊಬ್ಬರ ಅರ್ಚಕರು ಈ ಐ ಡಿ ಕಾರ್ಡ್ ಇಟ್ಕೊಂಡು ಅವ್ರ ಫೋಟೋ ಸಮೇತ ಬಂದಂಥವ್ರನ್ನ ನೇರವಾಗಿ ನಾನು ಭೇಟಿ ಮಾಡಿ ಅಂತ ಇದ್ದೀನಿ ಧನ್ಯವಾದಗಳು ನಮಸ್ತೆ